ಮಹಿಳೆಯು ಸಂಭೋಗವನ್ನು ಬಯಸಿದರೆ ಅವಳು ಪುರುಷರನ್ನು ಹೀಗೆ ಕೇಳುತ್ತಾಳೆ. ವಿವಾಹವಾದ ಮಹಿಳೆ ಪುರುಷನನ್ನು ಸಂಭೋಗಕ್ಕೆ ಆಹ್ವಾನಿಸಲು ಇದು ವಿವಿಧ ಸಂಕೇತಗಳನ್ನು ತೋರಿಸುತ್ತಾಳೆ. ಅನ್ಯ ಪುರುಷನೊಂದಿಗೆ ಸಂಭೋಗಿಸಲು ಬಯಸುವ ಅನೇಕ ಮಹಿಳೆಯರು ತಮ್ಮ ಆಸೆಗಳನ್ನು ವ್ಯಕ್ತಪಡಿಸಲು ತುಂಬಾ ಪ್ರಯತ್ನಿಸುತ್ತಾರೆ. ಸೀರೆ ಮತ್ತು ಕೊಂಗು ಜಾರದಿದ್ದರೆ ಮಾತಿ ಮಾತಿಗೆ ಕೊಂಗು ಸರಿಹೊಂದಿಸುವುದು, ಅಗತ್ಯವಿಲ್ಲದೆ ಮಾತನಾಡುವುದು ಮತ್ತು ಡಬಲ್ ಮೀನಿಂಗ್ನಲ್ಲಿ ಮಾತನಾಡುವುದು, ಈ ರೀತಿಯ ಹಲವಾರು ರೀತಿಯ ಸಂಕೇತಗಳು ತಿಳಿಸುತ್ತಾ ಇರುತ್ತಾರೆ. ಒಬ್ಬ ಮಹಿಳೆ ತನಗೆ ಪುರುಷ ಬೇಕು ಎಂದು ಅವಳ ಕಣ್ಣುಗಳಿಂದ ಹೇಳಬಹುದು. ಕಣ್ಣುಗಳಲ್ಲಿ ಒಂದು ರೀತಿಯ ನಶೆ ಕಾಣಿಸಿಕೊಳ್ಳುತ್ತದೆ. ಸಾಮಾನ್ಯ ಜನರು ಅಂತಹ ದೃಶ್ಯವನ್ನು ನೋಡಲು ಸಾಧ್ಯವಿಲ್ಲ. ಕಾಮದ ಹೆಣ್ಣಿಗೆ ಮಾತ್ರ ಇಂತಹ ನಶೆಯ ಕಣ್ಣುಗಳಿಂದ ನೋಡಬಲ್ಲಳು. ಅದೇ ರೀತಿ ನಿಮ್ಮೊಂದಿಗೆ ಮಾತನಾಡುವಾಗ ಆಕೆ ಸುತ್ತಲೂ ನೋಡುತ್ತಿದ್ದರೆ ಆಕೆಗೆ ನಿಮ್ಮ ಮೇಲೆ ಆಸೆ ಇದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ನಿಮ್ಮ ಸುತ್ತಮುತ್ತಲಿನವರಿಗೆ ಜೋರಾಗಿ ಏನನ್ನಾದರೂ ಹೇಳುವ ಮೂಲಕ ಮನೆಯಲ್ಲಿ ಯಾರೂ ಇಲ್ಲ ಎಂದು ನಿಮಗೆ ತಿಳಿದಿರುವ ಸಂಕೇತವಾಗಿದೆ. ಇದರಲ್ಲಿ ಒಂದು, ನೀವು ಕೇಳದಿದ್ದರೂ ನಮ್ಮ ಮನೆಯಲ್ಲಿ ಯಾರೂ ಇಲ್ಲ, ಬರಲು ಸಾಕಷ್ಟು ಸಮಯ ಆಗುತ್ತೆ ಎಂಬ ಸಂಕೇತವನ್ನು ನೀಡುತ್ತಾಳೆ. ಅಲ್ಲದೆ ತಮ್ಮ ಕತ್ತು ಮತ್ತು ಸೊಂಟವನ್ನು ತಟ್ಟಿ ತಮ್ಮ ಕಾಮಗಳನ್ನು ತಿಳಿಯುವ ರೀತಿಯಲ್ಲಿ ವರ್ತಿಸುತ್ತಾರೆ. ಈ ಸಂಕೇತಗಳ ಮೂಲಕ ಅವರು ಸಂಭೋಗ ಬೇಕು ಎಂದು ಹೇಳಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಅನೇಕ ಪುರುಷರು ಅಂತಹ ಸಂಕೇತಗಳನ್ನು ನಿರ್ಲಕ್ಷಿಸುತ್ತಾರೆ. ಗಂಡಸರಿಗೆ ಇವಳ ಮೇಲೆ ಆಸೆಗಳಿದ್ದರೂ ಸಮಾಜಕ್ಕೆ ಹೆದರಿ ಅಂತಹವರಿಂದ ದೂರ ಉಳಿಯುತ್ತಾರೆ. ಆದರೆ ಮಹಿಳೆ ಪುರುಷನನ್ನು ಬಯಸಿದರೆ ಮತ್ತು ತನ್ನ ಆಸೆಯನ್ನು ಪೂರೈಸಲು ಯಾರಿಗಾದರೂ ಧೈರ್ಯ ಮಾಡುತ್ತಾಳೆ. ನಂತರದ ಪರಿಣಾಮಗಳ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಆದರೆ ಮನುಷ್ಯನು ಹಾಗೆ ಮಾಡಲು ಧೈರ್ಯ ಮಾಡಲಿಲ್ಲ. ಯಾಕೆಂದರೆ ಇವರ ನಡುವಿನ ಅಕ್ರಮ ಸಂಬಂಧ ಬಯಲಾದರೆ ಸಮಾಜ ಮಹಿಳೆಯ ಪರವಾಗಿ ಮಾತನಾಡುತ್ತದೆಯೇ ಹೊರತು ಪುರುಷನ ಪರವಾಗಿಲ್ಲ. ಹಾಗಾಗಿ ಅಕ್ರಮ ಸಂಬಂಧಗಳಿಂದ ದೂರವಿರುವುದು ತುಂಬಾ ಒಳ್ಳೆಯದು.